ಆಮ್, ಏನಂತಂದರೆ ಇವತ್ತು ಲವ್ ಯು ಮುದ್ದು ಕರ್ನಾಟಕ ರಾಜ್ಯಾದ್ಯಂತ ರಿಲೀಸ್ ಆಗಿದೆ. ಮೊದಲನೇ ಶೋ ಆಯಿತು, ಅದ್ಭುತವಾದ ಪ್ರತಿಕ್ರಿಯೆ. ಆ, ಇದಕ್ಕಿಂತ ಮುಂಚೆ I think ಸಾಕಷ್ಟು ಜನ ಸೋಷಿಯಲ್ ಮೀಡಿಯಾದಲ್ಲಿ ರೀಲ್ಸ್ ನೀವು ನೋಡ್ತಾನೆ ಇರ್ತೀರಾ. ಇದೊಂದು ರಿಯಲ್ ಲೈಫ್ ಸ್ಟೋರಿ, ಇದೊಂದು ರಿಯಲ್ ಲೈಫ್ ಸ್ಟೋರಿ ಅಂತ ನಿಮಗೆ ಗೊತ್ತಾಗ್ತಿದೆ. ಒಂದು ನೈಜ ಘಟನೆ ಮೇಲೆ ಮಾಡಿರುವಂಥ ಚಿತ್ರ ಇದು. ಆಲ್ರೆಡಿ ಸಾಕಷ್ಟು ಜನಕ್ಕೆ ಲವ್ ಯು ಮುದ್ದು ಸಿನಿಮಾ ರಿಲೀಸ್ ಆಗ್ತಿದೆ, ಲವ್ ಯು ಮುದ್ದು ಸಿನಿಮಾ ಇದೊಂದು ರಿಯಲ್ ಸ್ಟೋರಿ ಅಂತ ಗೊತ್ತಾಗಿದೆ. ನೀವು ಕೊಟ್ಟಂಥ ಪ್ರತಿಯೊಂದು ಲೈಕ್ ಇದೆಲ್ಲ, ಪ್ರತಿಯೊಂದು ಕಮೆಂಟ್, ಪ್ರತಿಯೊಂದು ಶೇರ್ ಇದೆಲ್ಲ ಸರ್, ಅದೆಲ್ಲ ಪ್ರತಿಯೊಂದು ಹೆಜ್ಜೆಯಾಗಿ ಥಿಯೇಟರ್ನ ಬಂದು ಈ ಸಿನಿಮಾ ನೋಡಿ ನಮ್ಮ ಹರಸಿ ಹಾರೈಸಿ ಅಂತ ಕೇಳ್ಕೊಳ್ತೀನಿ. ಖಂಡಿತವಾಗ್ಲೂ ನಿಮ್ಮ ಮನ ಮನಸ್ಸಿಗೆ ಮುಟ್ಟೆ ಮುಟ್ಟುತ್ತೆ. ಧನ್ಯವಾದ.
ಈ ಚಿತ್ರ ಮಾಡೋದಕ್ಕೆ ಮುಖ್ಯ ಕಾರಣ ನಮ್ಮ ನಿರ್ಮಾಪಕರು. ಅವರೀಗ ಬ ಮಾತಾಡ್ತಾರೆ ಒಂದೆರಡು ಮಾತು. ಆಮೇಲೆ ಇದರಲ್ಲಿ ನನ್ನ ಮಗಳು ಒಂದು ಪಾತ್ರ ಪಾತ್ರ ಮಾಡಿದ್ದಾಳೆ. ನಿಮ್ಮ ಆಶೀರ್ವಾದ ಹೇಳಿ.
ಒಂದು ಚಿಕ್ಕ ಪಾತ್ರದಲ್ಲಿ ನಾನು ಅಭಿನಯಿಸಿದ್ದೀನಿ. ತುಂಬ ಖುಷಿ ಆಗ್ತಾ ಇದೆ ಈ ಮೂವಿಲಿ ಮಾಡೋದಕ್ಕೆ ನನಗೂ. ತುಂಬ ಏನಂತಂದರೆ ಇದು ರಿಯಾಲಿಸ್ಟಿಕ್ ಸ್ಟೋರಿ ಆಗಿರೋದ್ರಿಂದ ಹೀರೋ ಹೀರೋಯಿನ್ ಆ್ಯಕ್ಟಿಂಗ್ ಮಾತ್ರ ತುಂಬ ಚೆನ್ನಾಗಿದೆ. ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಖುಷಿಯಾಗಿ ನಿಂತು ನೋಡಬೇಕು. ತುಂಬ ಒಳ್ಳೆ ಫೀಲ್ ಕೊಡುತ್ತೆ ನಿಮ್ಗಳಿಗೆಲ್ಲರಿಗೂ. ಈ ಕಾಲದಲ್ಲಿ ಇಲ್ದಿರೋ ಲಾಯಲ್ಟಿ ಮತ್ತು ಏನಂತಾರೆ ಡೆಡಿಕೇಶನ್ ಅನ್ನೋದು ಈಗಿನ ಲವರ್ಸ್ಗಾಗಿರ್ಬೋದು, ನ್ಯೂ ಕಪಲ್ಸ್ಗಾಗಿರ್ಬೋದು, ಅದು ಬೇಕೇ ಬೇಕು. ಒಳ್ಳೆ ಏನಂದರೆ ಒಳ್ಳೆ ಮೀನಿಂಗ್ ಇದೆ, ಒಳ್ಳೆ ಏನಂತಾರೆ ಮಾರಲ್ ಇದೆ. ತುಂಬ ಇಷ್ಟ ಆಗುತ್ತೆ ಸ್ಟೋರಿ, ಎಲ್ಲರಿಗೂ ಇಷ್ಟ ಆಯಿತು.